Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. Summer drinks ರೆಸಿಪೀಸನ್ನು ಸುಮಾರು ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಅದೇ ರೀತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಆ ಒಂದು ರೆಸಿಪಿಯನ್ನು ಟ್ರೈ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಇವತ್ತೊಂದು ಒಳ್ಳೆ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ, juice ರೆಸಿಪಿ. ಸಮ್ಮರ್ ಅಂತಲ್ಲ, ಯಾವ ಟೈಮಲ್ಲಿ ಬೇಕಾದರೂ ಕೂಡ ನೀವು ಇದನ್ನು ಸೇವಿಸ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಕೇಳಿರ್ತೀರ ಹೆಸರು ಚಕ್ಕೋತ ಅಂತ ಹೇಳಿಬಿಟ್ಟು. ಸೊ ಅದರಲ್ಲಿ ಇರೋ ಅಂಥ ಹೆಲ್ತ್ ಬೆನಿಫಿಟ್ಸು ಒಂದಲ್ಲ ಎರಡಲ್ಲ, ಹೇಳ್ತಾ ಹೋದರೆ ಒಂದು ದಿನ ಕೂಡ ಸಾಕಾಗೋದಿಲ್ಲ, ಅಷ್ಟು ಇರುತ್ತೆ. ಬನ್ನಿ ಅದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಳ್ಳೋಣ. ನಾನಿಲ್ಲಿ ಸುಮಾರು ಒಂದು ಚಕ್ಕೋತಾನ ಈ ಥರ ನೀಟಾಗಿ ಬಿಡಿಸ್ಬಿಟ್ಟು ಅದರಲ್ಲಿ ಇರೋ ಅಂಥ ಈ ಥರ ಹಿಂಗೆ ಪಲ್ಪ್ ಏನಿದೆ ಅಲ್ವಾ, ಇದನ್ನು ತೊಗೊಂಡಿದ್ದೀನಿ. ಮೂಸಂಬಿ ಕಿತ್ತಳೆ ಹಣ್ಣಲ್ಲಿ ಇರೋ ಅಂಥ ವಿಟಮಿನ್ಗಿಂತ ಜಾಸ್ತಿ ವಿಟಮಿನ್ ಈ ಚಕೋತದಲ್ಲಿ ಇರುತ್ತೆ ಸ್ನೇಹಿತರೆ. ಇದು ಜಾಸ್ತಿ ದಕ್ಷಿಣ ಏಷ್ಯಾದಲ್ಲಿ ಸಿಗತ್ತೆ. ಇದು ಸ್ವಲ್ಪ ಒಗರು ಇರುತ್ತೆ ಅಷ್ಟೇ, ಕೆಲವೊಂದು ಸ್ವೀಟಾಗಿಯೂ ಕೂಡ ಇರುತ್ತೆ. ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ, ಮತ್ತು ಇದರಿಂದ ಆ್ಯಂಟಿಬಯೋಟಿಕ್ ಪವರ್ ಕೂಡ ಜಾಸ್ತಿ ಆಗುತ್ತೆ. ಈ ಹಣ್ಣು ಎಲ್ಲಿ ಸಿಕ್ಕಿದ್ರು ಕೂಡ ಬಿಡಬೇಡಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಬೌಲಷ್ಟು ಸಕ್ಕರೆ ಹಾಕಿದ್ದೀನಿ. ಒಂದೇ ಒಂದು ಏಲಕ್ಕಿ, ಸ್ವಲ್ಪ ನುಣ್ಣುಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಒಂದು ಜ್ಯೂಸರ್ ಜಾರ್ಗೆ ಹಾಕ್ಕೊಂಡ್ಬಿಟ್ರೆ juice ರೆಡಿ ಆಗಿಬಿಡುತ್ತೆ. ಇದನ್ನು ತಿನ್ನೋದ್ರಿಂದ ಡ್ರಿಂಕ್ಸಿಂದ ದೂರ ಆಗ್ತಾರೆ. ಅಂದರೆ ಕುಡಿತದ ಚಟ ಅಂತ ಹೇಳ್ತೀವಲ್ವ, ಏನು ಮಾಡಿದ್ರು ಅವ್ರು ಅದನ್ನು ಕಡಿಮೆ ಮಾಡಲ್ಲ ಅಂತ ಹೇಳ್ತಾ ಇರ್ತೀವಿ. ಸೊ ಇದನ್ನು ಕ್ರಮೇಣ ಕುಡಿತಾ ಅಥವಾ ತಿಂತಾ ಬಂದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಮತ್ತು ಇದರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗತ್ತೆ. ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ ಅಂತ ಅನ್ನೋರು ಕೂಡ ಇದನ್ನು ತುಂಬ ಒಂದು ಲಿಮಿಟೆಡ್ ಆಗಿ ತಿಂತಾ ಬಂದರೆ ಸೊ ವೆಯ್ಟ್ ಲಾಸ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ನಾರಿನಂಶ ಅಂದರೆ ಫೈಬರ್ ಅಂಶ ಜಾಸ್ತಿ ಇದೆ, ಅದರಿಂದ ಡೈಜೆಷನ್ ಪ್ರಾಬ್ಲಮ್ ಕೂಡ ದೂರ ಆಗತ್ತೆ. ಸೊ ಮಿಸ್ ಮಾಡಬೇಡಿ ಸ್ನೇಹಿತರೆ. ಈ ಹಣ್ಣು ಎಲ್ಲೇ ಸಿಗ್ತಾ ಇದೆ ಅಥವಾ ಸ್ವಲ್ಪ ದುಡ್ಡು ಜಾಸ್ತಿ ಹೇಳ್ತಾ ಇದ್ದಾರೆ, ಏನೊಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಒಳಗಡೆ ನಮಗೆ ಈ ಹಣ್ಣು ಸಿಕ್ಬಿಡುತ್ತೆ. ನಮಗೆ ಇಲ್ಲಿ ದುಡ್ಡು ಮುಖ್ಯ ಆಗೋದಿಲ್ಲ, ಇದರಿಂದ ಸಿಗೋವಂಥ ಹೆಲ್ತ್ ಬೆನಿಫಿಟ್ಸು ತುಂಬ ಅಂದರೆ ತುಂಬ ಮುಖ್ಯ. ಕೆಲವೊಬ್ಬರಿಗೆ juice ಇಷ್ಟ ಆಗಲ್ಲ, ಸಕ್ಕರೆ ಬೇಡ ಅಂತ ಅನ್ನೋರು ಸಕ್ಕರೆನ ಸ್ಕಿಪ್ ಮಾಡಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ಈ ಒಂದು ಜ್ಯೂಸನ್ನು ಕುಡಿಬೋದು. ಅದು ಸ್ವೀಟಾಗಿರುತ್ತೆ ಅಂತ ಹೇಳಿದ್ರೆ ಹಾಗೆ ಕೂಡ ತಿನ್ಬೋದು ಸ್ನೇಹಿತರೆ. ಇದು ಸ್ವಲ್ಪ ಸ್ವೀಟ್ ಇರಲಿಲ್ಲ, ಸ್ವಲ್ಪ ಒಗರು ಒಗರು ಥರ ಇತ್ತು. ಸೊ ಅದಕ್ಕೆ ನಾನು ಇದನ್ನು juice ಮಾಡೋಣ ಅಂತ ಹೇಳ್ಬಿಟ್ಟು juice ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಸಮ್ಮರಲ್ಲಿ ನಾವು ಎಷ್ಟೇ juice ಕುಡಿದ್ರು ನೀರು ಕುಡಿದ್ರು ಕೂಡ ಸಾಕಾಗೋದಿಲ್ಲ. ಸೊ ಈ ರೀತಿಯಾಗಿ ಡಿಫ್ರೆಂಟ್ ಆಗಿರೋದು ಹೆಲ್ತಿಗೆ ತುಂಬ ಒಳ್ಳೆಯದಾಗಿರುವಂಥ ರೆಸಿಪಿಯನ್ನು ಯಾಕೆ ಶೇರ್ ಮಾಡಬಾರ್ದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಇವಾಗ ಏನೆಲ್ಲ ತೆಗೆದಿಟ್ಕೊಂಡಿದ್ದೆ, ಚಕ್ಕೊತ್ತ, ಸಕ್ಕರೆ, ಏಲಕ್ಕಿ, ಅದೇ ರೀತಿಯಾಗಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದೆ. ಅದಕ್ಕೆ ನಮಗೆ ಎಷ್ಟು ಗ್ಲಾಸ್ ಬೇಕೋ ಅಷ್ಟು ಗ್ಲಾಸ್ ನೀರನ್ನು ನಾನು ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಜ್ಯೂಸರ್ ಜಾರ್ ಇರೋದ್ರಿಂದ ನಾನು ಇದನ್ನು ಎಕ್ಸ್ಟ್ರಾ ಫಿಲ್ಟರ್ ಏನೂ ಮಾಡಿಲ್ಲ, ಅದರಲ್ಲೇ ಫಿಲ್ಟ್ರ್ ಆಗಿದೆ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಇದಕ್ಕೆ ಸಬ್ಜಾ ಸೀಡ್ಸ್ ಬೇಕಾದರೂ ಹಾಕ್ಕೊಳ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ತಂಪು ಕೂಡ ಹೌದು. ಇದು ನಮಗೆ ಟೇಸ್ಟ್ ಹೇಗಿರುತ್ತೆ ಅಂದರೆ ನಿಂಬೆಹಣ್ಣು juice ಮತ್ತು ಮೂಸಂಬಿ ಎಲ್ಲ ಕುಡಿತೀವಲ್ವ, ಸೊ ಅದೇ ರೀತಿಯಾಗಿಯೇ ಇರುತ್ತೆ. juice ಮಾಡಿದ್ರೆ ಒಗ್ಗರೇನು ಇರೋದಿಲ್ಲ. ಮಿಸ್ ಮಾಡದೆ ಟ್ರೈ ಮಾಡಿ.